ಈಗ ಬಾರ್ಮತಿ ಗೌಡ್ರು ಹಾಡ್ರಿ.
ಹಾ ರೀ.
ಬಡ್ಡಿಂದ್ರ ಒಟ್ಟ ಈ ನಮ್ಮ ಹಾಲ್ ಮತದಾಗ ಏನ್ ಹುಟ್ಟೈತ್ಲ, ಈ ಬಡ್ಡಿಂದ್ರ ಬರ್ರಿ.
ಹಾ. ಹೌದು.
ನೀವ ಈಗ ನಡಬರ್ಕ್ ಬಂದ ನನಗೆ ಇದನ್ನ ಹೇಳಕ್ ಹೋಗ್ಬ್ಯಾಡ್ರಿ. ಇದು ಎಲ್ಲ ನಾವು 20 ವರ್ಷ ನಾನು ಹಾಡಿಕೆ ಮಾಡಿದ್ದೇನು, ಎಲ್ಲಾರು ನಮ್ಮ ಹುಡುಗರು ಹಾಡಿಕೆ ಮಾಡ್ತಾರ.
ಹೌದು.
ನಮ್ಮ ಹಾಲ ಮತದಾಗ ಏನ್ ಹುಟ್ಟೈತ್ಲ, ಅದನ್ನ ಒಂದ ನನಗೆ ತೋರಿಸ್ಕೊಡ್ರಿ.
ಹೌದು. ಹಾ ಹಾ, ಬಡ್ಡ್ಯಾಗಿನ್ ತೋರ್ಸ್ಕೊಡ್ರಿ ಒಟ್ಟು.
ಹಾ, ಬಡ್ಡಿಂದ್ರ ಒಟ್ಟ ಬರ್ರಿ.
ಹಾ. ಹಾ ರೀ.
ಈಗ ತುದಿಗೆ ಹೋಗಿ ನೀವು ಒಂದ್ ನಲಗ್ ಮಾಡು, ಅವೊಂದ್ ನಲಗ್ ಮಾಡು, ಅದು ಬೇಡ ನನಗ.
ಹಾ.
ಒಟ್ ನನಗೆ ಬಡ್ಡಿಂದ್ರ ಒಟ್ಟ ಬರ್ರಿ.
ಹಾ, ಕೊಡ್ತೇ ತೋರಿ.
ಚಾಲಿನೊಳಗೆ ಬಡ್ಡಿ ಬರಂಗಿಲ್ರಿ.
ಹೌದು.
ಇನ್ನ ಸಂದಿಗಚ್ಚಿ ಪದ ಹಾಡ್ರಿ ಅಂತ ಹೇಳ್ರಿ. ಏನ ಪದಮಗೊಂಡೊಂದು ಹಾಡಬೇಕು, ಏನ ಮಾಯೊಂದು ಹಾಡಬೇಕು, ಏನು ಬೀರ ದೇವ್ರದ್ದು ಹಾಡಬೇಕು, ಏನು ಮಾಳಿಂಗ್ರ ಅಂತ ಸಂದ್ ಹಾಡಬೇಕು.
ಅಲ್ರಿ,
ಹಿಂಗೆ ಹೇಳಿದ್ರೆ ಸಂದ್ ಬರ್ತಾವ ಕರೆ, ಕ್ಯಾಲಿ ಒಳಗೆ ಬಡ್ಡಿ ಹಿಡಿದು ಯಾವ್ದನ್ನು ಬರೋಂಗಿಲ್ಲ.
ಬರೋದು ಇಲ್ಲ.
ನಿಲ್ರಿ, ಒಂದ್ ರಿಕ್ವೆಸ್ಟ್.
ಈಗ ಯಾಕಂತ ಕೇಳಿದ್ರಿ, ಚಲತಿ ಅದ ಈಗ.
ಹಾ.
ಈ ಚಲತಿ ಒಳಗೆ ಬಡ್ಡಿ ತಗೊಂಡು ಬಡ್ಡಿ ಹಿಡ್ಕೊಂಡು ಬರ್ರಿ ಅಂತ ಅಂದ್ರೆ ನಮ್ಮ ಬಲ್ಯಕ ಚಲ್ತಿ ಒಳಗೆ ಬಡ್ಡಿ ಯಾವ ಇಲ್ಲ. ಏನ ಅಡಪದ ಏನ್ ಹತ್ತಿರಲ್ಲ, ಏನ ಪದಮಗೊಂಡನ ಹಿಡ್ಕೊಂಡು ಬರ್ರಿ, ಹುತ್ತನೇನ ಕುರಿ ಎಬ್ಬಸ್ರಿ.
ಚಲ್. ಹಾ.
ಹಾ ನೋಡು, ಅಲ್ಲಿ
ಅಲ್ಲಿ ಎಬ್ಬಿಸ್ತೀನಿ ನಾನು.
ಹಾ.
ಎಪ್ಪೊಂದ್ ಮಾತು ಹೇಳಿ ನಾನು ನಿನಗ.
ನಾ ಎಬ್ಬಿಸ್ತೀನಿ, ಕುರಿ ಎಬ್ಬಿಸ್ತೀನಿ.
ಅವು
ಆದ್ರೆ ನಾನು ಈಗ ಎಬ್ಬಿಸ್ಲಿಕ್ಕೆ ಇದು ನಾ ಹೇಳ್ತೀನಿ ನಾನು.
ದೈಗೊಂಡ್ಕೊಂಡು ಪದಾನಿ ಹಾಡ್ಬೇಕು.
ಪಾರಮತಿ ಊರಿಗೆ ಬರಗಾಲ ಬಿದ್ದಿತ್ತ
ಬೇಕಾರ.
ಮೇವ ನೀರ ಇಲ್ಲದೆ ಮರಗತ್ತವ 700 ಕಿಲ್ಲಾರ, ಆ 700 ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಮರುತರ ಸಿಗುದಿಲ್ಲ ಪರಿಹಾರ.
ಸಿಗುದಿಲ್ಲ ಪರಿಹಾರ.
ಬಾರಮತಿ ಊರಿಗೆ ಬರಗಾಲ ಬಾಳ ಹೆಚ್ಚಿತ ಬಿಕ್ಕಾರ. ಮೇವ ನೀರ ಇಲ್ಲದೆ ಮರ ಆಗತ್ತಾವ 700 ಕಿಲ್ಲಾರ, ಆ 700 ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ
ಅಂತ ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಬರ್ತಾರ, ಸಿಗುದಿಲ್ಲ ಪರಿಹಾರ.
ಏ ಕಿಲ್ಲಾರ ಕೊಡುವಾಗ ಸೊನ್ನಾರಿ ಸಿದ್ಧ ಹೇಳಿದ್ದ ಹುನ್ನಾರ, ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತಾವ.
ಬರ್ತಾವ ಗಣಗೋರ.
ಕಿಲ್ಲಾರ ಕೊಡುವಾಗ ಸೊನ್ನಾರಿಸಿದ್ದ ಹೇಳಿದ್ದ ಹುನ್ನಾರ. ಕಿಲ್ಲಾರದಿಂದ ಇಲ್ಲದ
ಕಷ್ಟ ಬರ್ತಾವ್ರಿ ಘನಘೋರ.
ಬ್ಯಾಡ ಅಂದ್ರ ಕೇಳಲಿಲ್ಲ ಸೋಮರಾಯ ಗೌಡ ಬೇಕಂದ.
ಏ ಬ್ಯಾಡಂದ್ರೆ ಕೇಳಲಿಲ್ಲ ಸೋಮರಾಯ ಗೌಡ, ಬೇಕಂದ ಕಿಲ್ಲಾರ.
ಏ ಬಾರಮತಿ ಊರಿಗೆ ಕಿಲ್ಲಾರ ಹೊಡ್ಕೊಂಡು ಬಂದಾರ ಅವಸರ, ಆ ಬಂದಾರ ಅವಸರ. ಮಾಡಿದ ಉಂಡ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಮರ್ತಾರ ಸಿಗುದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬಿದ್ದಿದ್ದ ಬೇಕಾರ, ಮೇವ ನೀರಲ್ಲದೆ ಮರಾಗತಾವ 700 ಕಿಲ್ಲಾರ, ಆ 700 ಕಿಲ್ಲಾರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಗಿರಿಯಾರ. ಗುರುವಿನ ಮಾತ ಗರವಿನ ಮರ್ತಾರ, ಸಿಗುದಿಲ್ಲ ಪರಿಹಾರ.
ಏ ಬಾರಮತಿ ಗೌಡಿಕಿ ತೇರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪರಾಯ
ಮಾಡ್ತಿದ್ದ ಕಾರ್ಬಾರ.
ಏ ಬಾರಮತಿ ಗೌಡಿಕಿ ತೇರಮತಿ ಅರಸಿಕ್ಕಿ ಬಾಳಿತ್ತು
ದರ್ಬಾರ.
ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪರಾಯ
ಮಾಡ್ತಿದ್ದ ಕಾರ್ಬಾರ.
ಕಿಲ್ಲಾರ ಸಲುವಾಗಿ 12 ಚಾರ ಭೂಮಿ
ಬೀಳ ಬಿಟ್ಟು
ಯಾಕೆಲ್ಲಾರ ಸಲುವಾಗಿ 12 ಚರಲ ಭೂಮಿ ಬೀಳ ಬಿಟ್ರ ಪೂರ.
ಏ ಗುರು ಕೊಟ್ಟ ಕಿಲ್ಲಾರ ಸೋಮರಾಯ ಕೈತಿದ್ದ ಇಲ್ಲದೆ ಬ್ಯಾಸರ, ಆ ಇಲ್ಲದೆ
ಇಲ್ಲದೆ ಬ್ಯಾಸರ.
ಮಾಡಿದ ಉಣ್ಣ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ,
ಗುರುವಿನ ಮಾತ ಗರವಿನ ಮರ್ತಾರ ಸಿಗುದಿಲ್ಲ ಪರಿಹಾರ.
ಮರುತಾರ ಸಿಗುದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಎದ್ದ ಬೇಕಾರ, ಮ್ಯಾವಡಿ ರೈಣದ ಮರಗತಾವ 700 ಕಿಲ್ಲಾರ, ಆ 700 ಕಿಲ್ಲಾರ. ಆಡಿದ ಉಂಡ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಬರ್ತಾರ ಸಿಗೋದಿಲ್ಲ ಪರಿಹಾರ.
ಏ ಕಂಟಿ ಕುರಣದಾಗ ಅಂಟ ಹಾಕ್ಯನೋ ಸೋಮರಾಯ ಬಲಸೂರ, ಹೊನ್ನ ಚಕ್ರದ ಬಾಣ ಹೆಗಲಿಗೆ ಹಾಕೊಂಡು
ಹಾಕೊಂಡು ಸುತ್ತ ಹೊಡ್ತಿದ ಪೇರ.
ಏ ಕಂಟಿ ಕುರಣದಾಗ ಅಂಟ ಹಾಕ್ಯನೋ ಸೋಮರಾಯ
ಸೋಮರಾಯ ಬಲು ಸೋರ
ಹೊನ್ನ ಚಕ್ರದ ಬಾಣ ಹೆಗಲಿಗೆ ಹಾಕೊಂಡು
ಹಾಕೊಂಡು ಸುತ್ತ ಹೊಡ್ತಿದ ಪೇರ.
ಹೊಡಿ ಹೋದ ಮಯಸ್ಸಿ ಕಿಲ್ಲಾರ ಹಿಂಡಿಗೆ ಕೊಡಿಸ್ತಿದ್ದ.
ಮಾಡಿ ನೇರ
ಹೊಣಿಗೊಲ್ಲ ಬಯಸಿ ಕೆಲ್ಲಾರ ಗಂಡಿಗೆ ಕೊಡಿಸ್ತಿದ್ದ ಮಾಡಿ ನೀರ.
ಏ ಹಾಲ ಕೊಡದು ಹಾರ್ಯಾಡುತ್ತಾವ ಕಿಲ್ಲಾರ,
ಕಿಲ್ಲಾರ ಎಳಿಗಾರ,
ಆ ಕಿಲ್ಲಾರ ಎಳಿಗಾರ.
ಕಿಲ್ಲಾರ ಎಳಿಗಾರ
ಮಾಡಿದ ಉಣ್ಣ ಮಾರಾಯ ಅಂತ ಹಿರಿಯಾರ, ಗುರುವಿನ ಮಾತ ಗರವಿನ ಮರೆತರ ಸಿಗುವುದಿಲ್ಲ ಪರಿಹಾರ.
ಅಂತ ಹೇಳ್ತಾರ ಹಿರಿಯಾರ. ಸಿಗುದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬಿದ್ದಿದ್ದ ಬೇಕಾರ, ಮ್ಯಾಡಿ ರೈಣದ ಮರಗತಾವ 700 ಕಿಲ್ಲಾರ, ಆ 700 ಕಿಲ್ಲಾರ ಮಾಡಿದ್ದ ಉಣ್ಣ ಮಾರಾಯ
ಅಂತ ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಬರ್ತಾರ ಸಿಗುದಿಲ್ಲ ಪರಿಹಾರ.
ಏ ಕಂಟಿ ಕುರಣದಾಗ ಅಂಟ ಹಾಕ್ಯನೋ ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಣ ಹೆಗಲಿಗೆ ಹಾಕೊಂಡು
ಹಾಕೊಂಡು ಸುತ್ತ ಹೊಡ್ತಿದ ಪೇರ.
ಹೊಡಿಹುಲ್ಲ ಮಯಸಿ ಕಿಲ್ಲಾರ ಹಿಂಡಿಗೆ ಕೊಡಿಸ್ತಿದ್ದ
ಮಾಡಿ ನೀರು.
ಹೊಡಿಹುಲ್ಲ ಮೈಸಿ ಕಿಲ್ಲಾರ ಗಂಡಿಗೆ ಕೊಡಿಸ್ತಿದ್ದ ಮಡಿ ನೀರ.
ಏ ಹಾಲ ಕೊಡದು ಹಾರ್ಯಾಡುತ್ತಾವ ಕಿಲ್ಲಾರ ಎಳಿಗಾರ, ಆ
ಕಿಲ್ಲಾರ ಎಳಿಗಾರ, ಕಿಲ್ಲಾರ ಎಳಿಗಾರ.
ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ.
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಮರುತ್ತಾರ ಸಿಗುದಿಲ್ಲ ಪರಿಹಾರ.
ಊರಿಗೆ ಬರಗಾಲ ಬಾಳ ಬೆದ್ದಿದ್ದ ಬೇಕಾರ. ನೀರ ಇಳಿದ ಮರಗತಾವ 700 ಕಿಲ್ಲಾರ, ಆ 700 ಕಿಲ್ಲಾರ. ಮಾಡಿದ ಯಪ್ಪ ಮಾಡಿದ್ದ ಉಂಡ ಮಾರಾಯ
ಅಂತ ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಬರ್ತಾರ ಸಿಗುದಿಲ್ಲ ಪರಿಹಾರ.
ಏ ಬಾರಮತಿ ಊರಿಗೆ ಬರಗಾಲ ಮುಂದ ಬಿದ್ದಾದ ಬೇಕಾರ.
ಬಿದ್ದಾದ ಬೇಕಾರ.
ಮೆವ್ವ ನೀರ ಇಲ್ಲದೆ ಕಿಲ್ಲಾರ ಹಿಂಡ
ಮರುಗ್ತಾವ ಮರ ಮಾರ.
ಏ ಬಾರಮತಿ ಊರಿಗೆ ಬರಗಾಲ ಮುಂದ ಬಿದ್ದಾದ
ಬಿದ್ದಾದ ಬೇಕಾರ.
ಮೆವ್ವ ನೀರ ಇಲ್ಲದೆ ಕಿಲ್ಲಾರ ಹಿಂಡ
ಹೆಂಡ ಮರುಗ್ತಾವ ಮರ ಮಾರ.
ಕಿಲ್ಲಾರ ನೋಡಿ ಕಣ್ಣೀರ ಹಾಕುತ್ತಾರ ಬಾರಮತಿ.
ಪಾರ್ವತಿ ಗೌಡರ.
ಕಿಲ್ಲಾರ ನೋಡಿ ಕಣ್ಣೀರ ಹಾಕ್ತಾರ ಬಾರ್ಮತಿ ಗೌಡಾರ.
ಏ ಗುರುಕೊಟ್ಟ ಕಿಲ್ಲಾರ ಜೋಪಾನ ಮಾಡೋನು ಹೋಗಿ ನಾವು ಯಾರ ಹೋಗಿ ನಾವು ಎಲ್ಯಾರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮಾರುತ್ತಾರ, ಸಿಗುವುದಿಲ್ಲ ಪರಿಹಾರ.
ಬರಗಾಲ ಬಾಳ ಬಿದ್ದಿದ್ದ ಬೇಕಾರ ಮ್ಯಾಲೇರ ಹಿಡ್ದ ಬರಾಗತಾವ 700 ಕೆಲ್ಲಾರ, 700 ಕೆಲ್ಲಾರ. ಮಾಡಿದ ಯಪ್ಪ ಮಾಡಿದ ಉಂಡ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಬರ್ತಾರ, ಸಿಗುದಿಲ್ಲ ಪರಿಹಾರ.
ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರ ಹುಟ್ಟೂರ. ಏ ಗೌಡಿ ಕಿರಾಜಿಕ್ಕಿ ಬಿಟ್ಟ ಹೊಂಟರೋ ಎಂತದು ಹಣಿ ಬಾರ. ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರ
ಹುಟ್ಟೂರ.
ಗೌಡಿ ಕಿರಾಜಿಕ್ಕಿ ಬಿಟ್ಟ ಹೊಂಟರೋ
ಎಂತದು ಹಣಿಬಾರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6-7 ವರ್ಷದವರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6-7 ವರ್ಷದವರ.
ಏ ತಾಯಿ ಮಕ್ಕಳು ಅಕ್ಕ ತಂಗ್ಯರು ಅಗಲಿಯಾದ್ರು ದೂರ, ಅಗಲಿಯಾದ್ರು ದೂರ. ತಾಯಿ ಮಕ್ಕಳು ಅಕ್ಕ ತಂಗ್ಯರು ಅಗಲಿಯಾದ್ರು
ದೂರ,
ಅಗಲಿಯಾದ್ರು ದೂರ. ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮಾರುತ್ತಾರ, ಸಿಗುದಿಲ್ಲ ಪರಿಹಾರ.
ಊರಿಗೆ ಬರಗಾಲ ಬಾಳ ಬಿದ್ದಿದ್ದ ಬೇಕಾರ ಮ್ಯಾಲೇರ ಇಳ್ದ ಬರಾಗತಾವ 700 ಕೆಲ್ಲಾರ, 700 ಕೆಲ್ಲಾರ. ಮಾಡಿದ ಯಪ್ಪ ಮಾಡಿದ ಉಂಡ ಮಾರಾಯ
ಅಂತ ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಬರ್ತಾರ ಸಿಗುದಿಲ್ಲ ಪರಿಹಾರ.
ಏ ದೇಶದೊಳಗ ಅಫ್ಜಲಪುರ ನಾಡಿ ಗಗ್ಯದ ಹೆಸರ, ಗಂಭೀರ ಗುರುವ ಭಾಗೋಡಿಸಿದ್ದ
ಸಿದ್ಧ ಬಂದು ನೆನದಾರ.
ಏ ದೇಶದೊಳಗ ಕರ್ಗಾವ ಊರ ನಾಡಿ ಗಗ್ಯದ
ನಾಡಿಗಾಗ್ಯದ ಹೆಸರ
ಗಂಭೀರ ಗುರುವ ಬೀರಣ್ಣ
ವೀರಣ್ಣ ಮೋರ ಬಂದು ನೆನದಾರ.
ಗುರುವಿನ ದಯದಿಂದ ಶಿವರಾಯ ಮಾಸ್ತರ ಆಗ್ಯಾರ ಕವಿಗಾರ.
ಗುರುವಿನ ದಾದ್ಯದ ಶಿವರಾಯ ಮಾಸ್ತರ ಜ್ಞಾನ ಕವಿಗಾರ.
ಏ ಕೂಡಿದ ಸಬದಾಗ ಪುಂಡಲಿಕ ಬಂದು ಗಾಯನ ಮಾಡವರ, ಆ ಗಾಯನ ಮಾಡವರ. ಏ ಕೂಡಿದ ಸಬದಾಗ ಬೆನಕನಳ್ಳಿ ಹಣಮು ಡಗ್ಗ ಬಾರ್ಸವರ, ಮುಂಗೈಲೆ ಟೇಕ ಹಚ್ಚವರ. ಏ ಮಾಡಿದ ಉಣ್ಣ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿಲೆ ಮರ್ತಾರ, ಸಿಗುದಿಲ್ಲ ಪರಿಹಾರ.
ಊರಿಗೆ ಬರಗಾಲ ಬಾಳ ಬಿದ್ದ ಬೇಕಾರ, ಗಾಡಿ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಬರ್ತಾರ ಸಿಗುದಿಲ್ಲ ಪರಿಹಾರ.
ಮಾಡಿದ ಉಣ್ಣು ಮಾರಾಯ ಅಂತೇಳಿ ಯಾಕ ಇದು ಗುರು ನೋಡಿ, ಇದು ಬಡ್ಡಿ ನೋಡಿ ಯಾಕೆ ಹಾಕಿದ್ರು?
ಹೌದು, ಯಾಕೆ ಹಾಕದ್ರಪ್ಪ? ತಲೆ ಕೆಟ್ಟ ಹಾಕಿರ್ಬೇಕೈತಿ ನಾ.
ಹಂಗೇನಿಲ್ಲ, ಇದರಲ್ಲಿ ಒಂದು ಅರ್ಥ ಅದ.
ಏನ್ ಅರ್ಥ?
ಸೋಮರಾಯ ತುಕ್ಕಪ್ರಾಯ ಗುರು ಸೊನ್ನಾರ ಸಿದ್ಧನ ಬಲ್ಯಾಕ ಕಿಲ್ಲಾರಗಳನ್ನು ಕೇಳಿದ್ರು.
ಹೌದಪ್ಪ ಹೌದು, ಕಿಲ್ಲಾರಗಳನ್ನ ಕೇಳಿದ್ರು.
ಅವಾಗ ಸೊನ್ನಾರ ಸಿದ್ಧ ಹೇಳ್ತಾನ, ಯಪ್ಪಾ ಇವು ಕಿಲ್ಲಾರಗಳು ತಗೋಬೇಡ್ರಿ, ಮುಂದೆ ಕಿಲ್ಲಾರಗಳು ತಗೊಂಡ್ರಂದ್ರ ಮುಂದೆ ನಿಮಗೆ ಕಷ್ಟ ನಷ್ಟಗಳು ಬರ್ತಾವ.
ಯಾನ್ ಹೇಳ್ದ? ಹಾ, ಹೌದು.
ಒಂದ್ 5 ಮಿನಿಟ್, ಒಂದ್ ಈಟ್ ಸೈಡ್.
ನನಗೊಂದು ಏನೈತ್ರಿ, ನೀವು ಈಗ ಬಾರ್ಮತಿ ಗೌಡ್ರು ಹಾಡ್ರಿ.
ಹಾ ರೀ.
ಬಡ್ಡಿಂದ್ರ ಒಟ್ಟ ಈ ನಮ್ಮ ಹಾಲ್ ಮತದಾಗ ಏನು ಹುಟ್ಟೈತ್ಲ, ಈ ಬಡ್ಡಿಂದ್ರ ಬರ್ರಿ.
ಹಾ. ಹೌದು.
ನೀವ ಈಗ ನಡಬರ್ಕ್ ಬಂದು ನನಗೆ ಇದನ್ನ ಹೇಳಕ್ ಹೋಗ್ಬ್ಯಾಡ್ರಿ. ಇದು ಎಲ್ಲ ನಾವು 20 ವರ್ಷ ನಾನು ಹಾಡಿಕೆ ಮಾಡಿದ್ದೇನು, ಎಲ್ಲರೂ ನಮ್ಮ ಹುಡುಗರು ಹಾಡಿಕೆ ಮಾಡ್ತಾರ.
ಹೌದು.
ಇದು ಬೇಡ ನನಗ.
ಹಾ ರೀ.
ಬಡ್ಡಿಂದ್ರ ನಮ್ಮ ಹಾಲ ಮತದಾಗ ಏನ್ ಹುಟ್ಟೈತ್ಲ, ಅದನ್ನ ಒಂದು ನನಗೆ ತೋರಿಸ್ಕೊಡ್ರಿ.
ಹೌದು. ಹಾ ಹಾ, ಬಡ್ಡ್ಯಾಗಿನ್ ತೋರ್ಸ್ಕೊಡ್ರಿ ಒಟ್ಟು.
ಹಾ, ಬಡ್ಡಿಂದ್ರ ಒಟ್ಟು ಬರ್ರಿ.
ಹಾ. ಹಾ ರೀ.
ಈಗ ತುದಿಗೆ ಹೋಗಿ ನೀವು ಒಂದ್ ನಲಗ್ ಮಾಡು, ಅವೊಂದ್ ನಲಗ್ ಮಾಡು, ಅದು ಬೇಡ ನನಗ.
ಹಾ.
ಒಟ್ ನನಗೇನ ಹಾ, ಬಡ್ಡಿಂದ್ರ ಒಟ್ಟು ಬರ್ರಿ.
ಬಡ್ಡಿ ಬೇಕು ಒಟ್ಟು. ಹಾ, ಕೊಡ್ತೇವೆ ತೋರ್ರಿ.
ದಯವಿಟ್ಟು ರಿಕ್ವೆಸ್ಟ್ ಮತ್ ನಿನ್ ಕಡೆ.
ಇಲ್ಲ ಇಲ್ಲ, ಹಂಗೇನಿಲ್ರಿ.
ಇಲ್ಲ ಇಲ್ಲ ಹೇಳ್ರಿ. ಹಾ.
ಯಾಕಂತ ಕೇಳಿದ್ರೆ ಈ ಚಾಲಿನೊಳಗೆ ಬಡ್ಡಿ ಬರಂಗಿಲ್ರಿ.
ಹೌದು.
ಇನ್ನ ಸಂದಿಗಚ್ಚಿ ಪದ ಹಾಡ್ರಿ ಅಂತ ಹೇಳ್ರಿ. ಏನ ಪದಮಗೊಂಡೊಂದು ಹಾಡ್ಬೇಕು, ಏನ ಮಾಯೊಂದು ಹಾಡ್ಬೇಕು, ಏನ ಬೀರ ದೇವ್ರದ್ದು ಹಾಡ್ಬೇಕು, ಏನ ಮಾಳಿಂಗ್ರ ಅಂತ ಸಂದ್ ಹಾಡ್ಬೇಕು.
ಅಲ್ರಿ,
ಹಿಂಗ್ ಹೇಳಿದ್ರೆ ಸಂದ್ ಬರ್ತಾವ ಕರೆ, ಕ್ಯಾಲಿ ಒಳಗೆ ಬಡ್ಡಿ ಹಿಡಿದು ಯಾವ್ದನು ಬರೋಂಗಿಲ್ಲ.
ಬರೋದು ಇಲ್ಲ.
ನಿಲ್ರಿ, ಒಂದ್ ರಿಕ್ವೆಸ್ಟ್.
ಈಗ ಯಾಕಂತ ಕೇಳಿದ್ರಿ ಚಲತಿ ಅದ ಈಗ.
ಹಾ.
ಈ ಚಲತಿ ಒಳಗೆ ಬಡ್ಡಿ ತಗೊಂಡು ಬಡ್ಡಿ ಹಿಡ್ಕೊಂಡು ಬರ್ರಿ ಅಂತ ಅಂದ್ರೆ ನಮ್ಮ ಬಲ್ಯಕ ಚಲ್ತಿ ಒಳಗೆ ಬಡ್ಡಿ ಯಾವ ಇಲ್ಲ. ಏನ ಅಡಪದ ಏನ್ ಹತ್ತಿರಲ್ಲ, ಏನ ಪದಮಗೊಂಡನ ಹಿಡ್ಕೊಂಡು ಬರ್ರಿ, ಹುತ್ತನೇನ ಕುರಿ ಎಬ್ಬಸ್ರಿ.
ಚಲ್. ಹಾ.
ಹಾ ನೋಡು, ಅಲ್ಲಿ ಐತ್ ನೋಡು.
ಅಲ್ಲಿ ಎಬ್ಬಸ್ತೀನಿ ನಾನು.
ಹಾ.
ಎಪ್ಪೊಂದ್ ಮಾತು ಹೇಳಿ ನಾನು ನಿನಗ.
ನಾ ಎಬ್ಬಿಸ್ತೀನಿ, ಕುರಿ ಎಬ್ಬಿಸ್ತೀನಿ.
ಅವು
ಆದ್ರೆ ನಾನು ಈಗ ಎಬ್ಬಸ್ಲಿಕ್ಕೆ ಇದು ನಾ ಹೇಳ್ತೀನಿ ರೀ ನಾನು.
ದೈಗೊಂಡ್ಕೊಂಡು ಪದಾನಿ ಹಾಡ್ಬೇಕು.
ಹಾ,
ಎಬ್ಸಾಕಿನ್ನ ಟೈಮ್ ಹೊತ್ತಪ್ಪ ತಾದ್ಯಪ್ಪ.
ಆಯ್ತು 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 ಆಯ್ತು.
ಹಾ ಹಾ.
ಇಲ್ಲ ತಪ್ಪಿಲ್ಲ ಅಂದ್ರೆ ಚಾಲ್ತಿ ಒಳಗದ ಕೇಳ್ತಿರಲ್ಲ, ಇದು ತಪ್ಪು.
ಏ ತಪ್ಪಿಲ್ಲ ಹೇಳ್ರಿ ಬಡ್ಡಿ. ಹಾ ಹಾ, ನಿಮ್ಗೆ ಒಟ್ಟು ಬಡ್ಡಿ.
ಹಾ, ಹಡಪದ ಒಳಗೆ ಕೇಳ್ತಿರಲ್ಲ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ, ಇರ್ಲಿ.
ಹೌದು ಹೌದು.
ಹಾ
ಹಾ ಹೌದು ಹೌದು.
ಹಾ ಹಾ.
ವಿಷಯಕ್ಕೆ ವಿಷಯನೇ ಒಟ್ಟು ಚಿಂತೆ ಮಾಡ್ಬೇಕಕ್ಕ ನೀ. ಹಾ ಈಗ್ರೆ.
ದೇ.